ಸೀರೆ ಕೊಡ್ಲಿಕ್ಕೆ ಆಗೋದಿಲ್ಲ ಇಷ್ಟು ಕಮ್ಮಿಗೆ. ನೀ ಎಷ್ಟು ಯಾರಿಗೂ ಮಾತಾಡ್ಲಿಕ್ಕೆ ಹೋಗಬೇಡಿ. ನೋಡಿ ಸೀರೆ ನೋಡಿ, ಇವು ದೀಪಿಕಾ ಸಿಲ್ಕ್ ಅಂದರೆ ಪುರೋ ಚೆನ್ನಾಗಿ ಟೇಸ್ಟ್ ಮಾತ್ರ ತುಂಬ ಟೇಸ್ಟಾಗಿದೆ. ಅನ್ನದೊಟ್ಟಿಗೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಸೌಂಡ್ ನೋಡಿ ಹೇಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಸೀರೆ ನೋಡಿ, ಇವು ದೀಪಿಕಾ ಸಿಲ್ಕ್ ಅಂದರೆ ಪುರೋಹಿತ್ ಅಂತೇಳಿ ದೀಪಿಕಾ ಸಾಡಿ. ತುಂಬ ಅಂದರೆ ತುಂಬ ಕ್ವಾಲಿಟಿ ಮಸ್ತಾಗಿದೆ ಸ್ನೇಹಿತರೆ. ಇವು ಗೊತ್ತಾಕಿರ್ಬೋದು ನಿಮಗೆ. ನೋಡಿ ಪಲ್ಲು ಬಂದು ಈ ಥರ ಬಂದಿದೆ ಪಲ್ಲು, ಮತ್ತು ಪ್ಲೇನಲ್ಲಿ ಬ್ಲೌಸ್ ಬಂದಿದೆ ಈ ಥರ ಬಾರ್ಡ್ರ್ ಥರ. ತುಂಬ ಅಂದರೆ ತುಂಬ ಸ್ಮೂತಾಗಿ ಚೆನ್ನಾಗಿದ್ದಾವೆ ಮಾತ್ರ. ಯಾರಿಗೆಲ್ಲ ಬೇಕು ಅಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಹತ್ರ ಉಳಿದಿರೋದು ಕಲೆಕ್ಷನ್ ಬಂದು ಇಷ್ಟೇ ಇದೆ. ಇದರಲ್ಲಿ 6 ಸಾಡಿ ತರಿಸಿದೆ ನಾನು, 2 ಹೋಗಿದೆ, 4 ಇದೆ. ನಿಮಗೆ ಯಾರಿಗೆಲ್ಲ ಬೇಕಂಥೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಇದನ್ನು ಮಾಡಿ ಸ್ನೇಹಿತರೆ. Hi, welcome back to YouTube channel. ಹೇಗಿರ ಎಲ್ಲರೂ? ಚೆನ್ನಾಗಿದ್ದಾರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದೆ. ನೋಡಿ ನೋಡಿ, ಶ್ರೇಯನಿಗೆ ಇಲ್ಲಿ ತೊಗರಿಬೇಳೆ ಪದಾರ್ಥ ಮಾಡಿದ್ದೀನಿ ನಾನು, ಉದುರುಬೇಳೆ ಮತ್ತು ಚಪಾತಿ ಮಾಡಿದೆ. ಇಲ್ಲಿ ಸ್ವಲ್ಪ ಹಿಟ್ಟಿಟ್ಟಿದ್ದೀನಿ, ಇನ್ನು ಆಮೇಲೆ ಮಾಡಿದ್ರೆ ಆಯ್ತು ಅಂಥೇಳಿ ಒಂದಿಷ್ಟು ಪಾತ್ರೆ ಇದಾವು. ಮತ್ತು ಇಲ್ಲಿ ಚಹಾ ಕೂಡ ರೆಡಿ ಮಾಡಿಕೊಟ್ಟಿದ್ದೀನಿ ಶ್ರೇಯನಿಗೆ. ಹಾಗೆ ಯಜಮಾನರು ದೇವಸ್ಥಾನಕ್ಕೆ ಹೋಗಿದ್ದರು, ಗಂಧ ಹೂ ತೊಗೊಂಡಿದ್ದಾರೆ ನೋಡಿ. ಶ್ರೇಯ ಕೂಡ ಆಲ್ರೆಡಿ ರೆಡಿಯಾಗಿದ್ದಾಳೆ, ತಿಂಡಿ ತಿಂತಾ ಇದ್ದಾಳೆ ನೋಡಿ. ಟೈಮ್ ಆಗ್ತಾ ಬಂದಿದೆ ಈಗ. ನೋಡಿ ಇಷ್ಟೊಂದು ಬೆಳಕಾಗಿದೆ, 6:45 6:30 ಏನಾಗಿದೆ ಅಂತ ಅನಿಸುತ್ತೆ. ಬೆಳಕಂತೂ ಆಗಿದೆ. ಈಗ ನಾನು ಇದನ್ನು ಮಾಡಲಿಕ್ಕೆ ಹೊಂಟೆ, ನೀರು ಬಿಸಿ ಮಾಡಬೇಕು, ನೀರು ಬಿಸಿ ಮಾಡಿಲ್ಲ ಅಂಥೇಳಿ. ನೋಡಿ ನಮ್ಮ ಹಾಗಲಕಾಯಿ ಹೂ, ಖರೆ ಹಾಗಲಕಾಯಿನೇ ಸಿಗಲ್ಲ, ಏನು ಮಾಡೋದು? ಎಲ್ಲದಾವ ಒಂದು ಗೊತ್ತಾಗಲ್ಲ, ಎಷ್ಟು ಹೂ ಬಿಟ್ಟಿದಾವೆ ಶ ನೋಡಿ ಅಲ್ಲೆಲ್ಲ. ಆದರೆ ಎಲ್ಲಿದೆ ಅನ್ನೋದು ಹೇಗೆ ಗೊತ್ತ? ಇದರಲ್ಲಿ ಸಿಗಬೇಕು, ಸಿಗೋದೇ ಇಲ್ಲ. ಕಾಯಿ ಎಲ್ಲದ ಅನ್ನೋದು ಒಂದು ಸಿಗೋದೇ ಇಲ್ಲ. ಎಲ್ಲ ಹಣ್ಣಾಗಿ ನೋಡಿ, ಅಲ್ಲೊಂದು ಹಣ್ಣಾಗಿದೆ ಈಗ. ಇಲ್ಲೆಲ್ಲೇ ಒಂದಿತ್ತು ನಿನ್ನೆ ನೋಡಿದಾಗ, ಇವತ್ತು ಇಲ್ಲವೇ ಇಲ್ಲ. ಎಲ್ಲಿ ನೋಡಿ ಎಷ್ಟು ಚಂದ ಚಪ್ರ ಬಂದಂಗೆ ಬಂದಿದೆ. ಟೆರೆಸ್ ಮೇಲೆ ಹೋಗಿದೆ, ಮತ್ತು ಒಳಗೆ ಕೂಡ ಹೋಗಿದೆ, ಇಲ್ಲಿ ಇಲ್ಲಿ ಕೂಡ ಬಂದಿದೆ. ಈಗ ನನಗೂ ಕೂಡ ನೀರು ಬಿಸಿ ಮಾಡ್ಕೊತೀನಿ. ನೀರು ಬಿಸಿ ಮಾಡ್ಕೊಂಡ್ಮೇಲೆ ಹಾಗಲಬಳ್ಳಿ ಇಲ್ಲಿ ಬಂದಿದೆ ನೋಡಿ, ಅಲ್ಲಿ ಪಾರಾಗಿ ಇಲ್ಲಿ ಬಂದಿದೆ ನೋಡಿ. ಉರಿ ಹಚ್ಚಿದೆ, ಉರಿ ಹತ್ತಿದೆ ಈಗ. ಇಲ್ಲಿ ನಾನು ಚಪಾತಿ ಹಿಟ್ಟು ಏನಾದ್ರು ಇಟ್ಟಿದ್ನಲ್ಲ, ಚಪಾತಿ ಆಯಿತು. ಈಗ ನಾನು ಕೂಡ ತಿಂಡಿ ತಿಂತೇನೆ ಸ್ನೇಹಿತರೆ, ಏನೂ ತಿಂದಿಲ್ಲ. ಅದಕ್ಕಾಗಿ ಈಗ ಸ್ವಲ್ಪ ಪದಾರ್ಥ ಎಲ್ಲ ಇದೆಲ್ಲ ರೆಡಿ, ಚಪಾತಿ ಅಂತ ಆಯಿತು. ಈ ಒಂದಿಷ್ಟು ಪಾತ್ರೆದವೆಲ್ಲ ತೊಳೆದಿದ್ದೀನಿ, ಬಟ್ಟೆ ಎಲ್ಲ ಆಗಿದೆ ಕೆಲಸ ಆಲ್ಮೋಸ್ಟು. ಈಗ ಇದನ್ನು ಮಾಡ್ತೀನಿ. ಸೀರೆಗಳು ಇಷ್ಟು ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಚೆನ್ನಾಗಿದಾವೆ. ಕಲರ್ ಅಂತೂ ಮಸ್ತಾಗಿದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕಂಥೇಳಿ ನೋಡ್ಕೊಳ್ಳಿ, ಯಾಕಂದರೆ ನಾನು ಬಿಚ್ಚಿ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪಲ್ಲು ಬಂದು ಇದೇ ಇದೆ, ಮತ್ತು ಸೆರಗು ಬಂದು ಇದು ಬ್ಲೌಸ್ ಬಂದು ಈ ಥರ ಪ್ಲೇನಲ್ಲಿ ಬರುತ್ತೆ ಇದಕ್ಕೆ. ಇಲ್ಲಿಗೆ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದರದ್ದು ಬಂದು ನೋಡಿ ಈ ಥರ ಇದೆ. ನಿಮಗೆ ಯಾವ ಬೇಕಂಥೇಳಿ ಕಮೆಂಟ್ ಮಾಡಿ, ನಾನು ನಂಬರ್ ಕೊಟ್ಟಿರ್ತೀನಿ ಮೊಬೈಲಲ್ಲಿ, ಅದರಲ್ಲಿ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಮಾತ್ರ ಸಾಫ್ಟ್ ಆಗಿದಾವು, ತುಂಬ ಗಟ್ಟಿ ಅಂತೇನಿಲ್ಲ, ನಿಮಗೆ ಕಾಣ್ತಿರ್ಬೋದು, ನೋಡುವಾಗಲೇ ಗೊತ್ತಾಗ್ತದೆ. ಕಲರ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ. ಕ್ವಾಲಿಟಿ ಅಂತೂ ನಂಬರ್ 1 ಅಂತಲೇ ಹೇಳ್ಬೋದು. ಕ್ವಾಲಿಟಿನೂ ಚೆನ್ನಾಗಿದಾವು. ಹಾಗಾಗಿ ನೋಡಿ ಈ ಥರ ಇವು 4 ಕಲರ್ದವು ಸ್ನೇಹಿತರೆ ನಿಮಗೆ. ಮತ್ತು ರೆಡಿ ಇದಕ್ಕೆ ಕುಚ್ಚು ಕೂಡ ಬಂದಿದ್ದಾವೆ, ರೆಡಿನೇ ಬಂದಿದ್ದಾವೆ ಕುಚ್ಚು, ಹಾಕುವಂಥ ಅವಶ್ಯಕತೆ ಏನಿಲ್ಲ. ಮತ್ತು ಸ್ವಲ್ಪ ಇದು ನೋಡಿ, ಇದು ಸೆರಗ ಹತ್ರ ಈ ಥರ ಟಿಕ್ಲಿ ವರ್ಕ್ ಬಂದಿದೆ. ಇದು ಹೋಗಲ್ಲ, ಇದು ಟಿಕ್ಲಿ ಯಾವ ಕಾರಣಕ್ಕೂ ಹೋಗಲ್ಲ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ನಮಗೆ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ ಕೂಡ ಮಾಡಿ ಮೆಸೇಜು. ಇಷ್ಟ ಆದರೆ ನಾನು ಒಂದೊಂದೇ ಪೀಸ್ ಕೂಡ ಹಾಕ್ತೇನೆ, ನಿಮಗೆ ಯಾವುದೆಲ್ಲ ಬೇಕಂಥೇಳಿ ನೋಡ್ಕೊಳ್ಳಿ, ನೀಟಾಗಿ ಕೂಡ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದ್ದಾವು. ನೋಡಿ ಈ ಥರ ಇದೆ. ಪಲ್ಲು ಬಂದು ಇದೆ ಅಂತ ಆವಾಗಲೇ ಹೇಳಿದ್ದೀನಿ, ಪಲ್ಲು ಇದೆ. ಬ್ಲೌಸ್ ಮಾತ್ರ ಈ ಥರ ಬರುತ್ತೆ ಪ್ಲೇನಲ್ಲಿ. ಬ್ಲೌಸ್ ಇಲ್ಲಿದೆ ನೋಡಿ, ನಿಮಗೆ ಗೊತ್ತಾಕಿರ್ಬೋದು. ಇಲ್ಲಿದೆ ನೋಡಿ ಬ್ಲೌಸ್ ಕಾಣುತ್ತಾ, ಈ ಥರ ಇದೆ ಬ್ಲೌಸು ಮಾತ್ರ ಸ್ಮೂತಾಗಿ ಚೆನ್ನಾಗಿದ್ದಾವೆ ಎಲ್ಲ ಸೀರೆ. ಒಂದಕ್ಕಿಂತ ಒಂದು ಕಲರ್ ಕೂಡ ಚೆನ್ನಾಗಿದಾವೆ, ಕ್ವಾಲಿಟಿ ಕೂಡ ಚೆನ್ನಾಗಿದಾವೆ. ನಿಮ್ಮ ಮನೆಗೆ ತಲುಪುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಸ್ನೇಹಿತರೆ. ಆಲ್ ಇಂಡಿಯಾ ಕೊರಿಯರ್ ಮಾಡಿ ಕಳಿಸ್ತೇವೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಮೊನ್ನೆ ನಾನು ಇದು ಮಾಡಿದ್ದೆ, ಫ್ರೈ ಮಾಡಿದ್ನಲ್ಲ ಆಲೂಗಡ್ಡೆದು, ನಮ್ಮ ಶ್ರೇಯನ್ಗೆ ತುಂಬಾ ಇಷ್ಟ ಆಗಿತ್ತು. ಅಮ್ಮ ಇವತ್ತು ಆಲೂಗಡ್ಡೆದನ್ನೇ ಕಬಾಬ್ ಮಾಡಂದ್ಲು. ಇಲ್ಲಿ ಕಬಾಬ್ ಮಾಡಲಿಕ್ಕೆ 2 ಆಲೂಗಡ್ಡೆನ ಈ ಥರ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಟ್ಟಿದ್ದೀನಿ. ಈಗ ಇದನ್ನು ಇದರಿಂದ ನಾನು ಕಬಾಬ್ ಮಾಡ್ತೇನೆ, ಮಾಡಿ ತೋರಿಸ್ತೇನೆ. Kebab chilli powder, Kashmiri chilli powder ಹಾಕಿನಿ. ಕಲರ್ ತುಂಬಾ ಚೆನ್ನಾಗಿ ಬಂದಿದೆ ಕಬಾಬ್ದು, ಮಸ್ತಾಗಿ ಬಂದಿದೆ ಕಲರ. ಫೋನಲ್ಲಿ ಹೇಗೆ ಕಾಣ್ತದೆನೋ ರೆಡ್ ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಕೂಡ ಇನ್ನೂ ಕರಿತಾ ಇದ್ದೀನಿ ಸ್ವಲ್ಪ.
ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸಖತ್ತಾಗಿದೆ ನೋಡಿ ಇದರದ್ದು ಪರಿಮಳ. ನನ್ನ ಹತ್ರ ನಾನು ವೆಜ್ ಕಬಾಬ್ ಪೌಡ್ರನ್ನ ತಂದಿದ್ದೆ, ಅದನ್ನೇ ಹಾಕಿ ಮಾಡಿದ್ದೀನಿ ಇವತ್ತು. ಸೌಂಡ್ ನೋಡಿ ಯಾವ ಥರ ಕೇಳಿಸ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ಕೇಳಿಸ್ತಾ ಇದೆ ಸೌಂಡ್ ಮಾತ್ರ. ನಿಮಗೂ ಇಷ್ಟ ಆದರೆ ಮಾಡ್ಕೊಂಡು ತಿನ್ನಿ ಈ ಥರ ಕಬಾಬ್ನ. ಯಾರು ನಾನ್ ವೆಜ್ ತಿನ್ನಲ್ಲಲ್ಲ, ನಾವು ಈ ಥರ ಮಾಡ್ಕೊಂಡು ತಿನ್ಬೋದು. ನಾವು ನಾನ್ ವೆಜ್ ತಿನ್ನಲ್ಲ ಸ್ನೇಹಿತರೆ, ಮೊಟ್ಟೆ ಮಾತ್ರ ಮಕ್ಕಳು ತಿಂತಾ ಇದ್ದಾರೆ ಈಗ, ಮಕ್ಕಳು ಯಜಮಾನ್ರು. ಅನ್ನದೊಟ್ಟಿಗೆ ಸೈಡ್ ಡಿಶಿಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ಇದು. ಎಂಥ ಸೌಂಡು ನಮ್ಮ ಮನೆ ಹತ್ರ. ಈಗ ಇದೆಲ್ಲ ಈಗ ಇಷ್ಟೇ ಮಾಡಿರೋದು ಎರಡು ಆಲೂಗಡ್ಡೆದು. ಈಗ ಇದನ್ನು ಸರ್ವ್ ಮಾಡಿ ತೋರಿಸ್ತೇನೆ ಕರೆದ ಮೇಲೆ. ಆಲ್ರೆಡಿ ಶ್ರೇಯಮ್ಮ ಬಂದಿದ್ದಾಳೆ, ಇಲ್ಲಿ ಚಹಾ ರೆಡಿಯಾಗಿದೆ, ಅಲ್ಲಿ ಕೂತಿದ್ದಾಳೆ ಅವಳು. ಲೈಟ್ ಹಾಕಬೇಕು, ಟೈಮ್ ಆಗಿದೆ ನೋಡಿ. ಏನು ಚಿಪ್ಸ್ ತಿಂತ ಇದ್ದೀರಾ? ಈಗ ಬಂದಿದ್ದಾಳೆ ಸ್ನೇಹಿತರೆ, ಅವಳದು ಎಕ್ಸಾಮ್ ಇದೆ, ಅದಕ್ಕಾಗಿ ಇಲ್ಲೊಂದಿಷ್ಟು ಪಾತ್ರೆಗಳಿತ್ತು, ಪಾತ್ರೆ ಎಲ್ಲ ತೊಳೆದು ಇಟ್ಟಿದ್ದೀನಿ. ಚಾದೊಂದು ತೊಳಿಬೇಕಷ್ಟೇ. ಈಗ ಹೊರಗಡೆ ಸೌಂಡ್ ಸಿಕ್ಕಾಪಟ್ಟೆ ಬರತ್ತೈತೆ ನೋಡಿ. ಈಗ ಒಂದಿಷ್ಟು ರೆಡಿಯಾಗಿದೆ ನೋಡಿ ಸೌಂಡು, ಯಪ್ಪಾ ಯಾವ ಥರ ಬರ್ತಾಯಿದೆ ಸೌಂಡ್. ಇನ್ನೊಂದಿಷ್ಟು ಇದು ರೆಡಿ ಆದಮೇಲೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಕಬಾಬ್ ರೆಡಿಯಾಗಿದೆ ಸ್ನೇಹಿತರೆ. ಈಗ ಇಲ್ಲಿ ನಮ್ಮ ಮೇಡಮ್ ಅವರು ಚಾದೊಟ್ಟಿಗೆ ತಿಂತಾರಂತ ಅಲ್ಲ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಸೌಂಡ್, ಎಷ್ಟು ಸೌಂಡ್ ಬರ್ತಾಯಿದೆ. ನಮ್ಮ ಮೇಡಮ್ ಅವರು ಚಾದೊಟ್ಟಿಗೆ ತಿಂತೀನಮ್ಮ ಅಂತೇಳಿ ಚಾದೊಟ್ಟಿಗೆ ತಿಂತಾಯಿದ್ದಾರೆ. ಕೇಳೋಣ ಬನ್ನಿ ಹೇಗಿದೆ ಅಂಥೇಳಿ ಅವರು. ಹೇಗಿದೆ ಕಬಾಬು? ಚೆನ್ನಾಗಿ ಉಂಟಾ? ಇವ್ರು ಚಾದೊಟ್ಟಿಗೆ ತಿಂತಾಯಿದ್ದಾರೆ ನೋಡಿ ಸ್ನೇಹಿತರೆ. ಕಿಟಕಿ ಎಲ್ಲ ಹಾಕ್ತೇನೆ. ಶ್ರೇಯಾ ಬಂದೀಗ ದೇವರಿಗೆ ದೀಪ ಹಚ್ಚಿದ್ಲು ನೋಡಿ ಆಲ್ರೆಡಿ. ಸಾಯಂಕಾಲ ಆಯ್ತಲ್ಲ, ದೀಪ ಹಚ್ಚಿದ್ಲು. ಕಿಟಕಿ ಹಾಕ್ಬಿಡ್ತೇನೆ, ಯಾಕಂದರೆ ಕತ್ಲೆಗಿದೆ, ಸೊಳ್ಳೆ ಫುಲ್ಲು ಸೊಳ್ಳೆ, ನಮ್ಗೊಳಗಡೆ ಕೂತ್ಕೊಳ್ಳಿಕ್ಕೆ ಬಿಡಲ್ಲ ಆ ಥರ ಸೊಳ್ಳೆ. ಮೊನ್ನೆ ಹುಳ ಇಲ್ಲೇ ಇತ್ತು, ಇದೇ ಕಿಟಕಿಯಲ್ಲಿ ನಿಂತು ನೋಡಿದ್ದು ನಾವು ಕೂಡ. ಎಲ್ಲ ಸಾಯಂಕಾಲ 6 ಗಂಟೆ ಆಯ್ತಮ್ಮ ಈಗ, ಹೌದಾ? ನೋಡಿ ಎಲ್ಲ ಕಿಟಕಿ ಲಾಕ್ ಮಾಡಿಬಿಡ್ತೀನಿ. ಇನ್ನು ಅಕ್ಕಿ ಓದ್ತಾ ಕೂತ್ಕೋತಾಳೆ, ಬಂದು ಸೊಳ್ಳಿದ್ರೆ ಹೊಡ್ಕೋತ ಕೂತ್ಕೊಂಡ್ಬಿಡ್ತಾಳೆ. ಎಕ್ಸಾಮ್ ಇದೆ ಅವಳದ್ದು. ಸೊಳ್ಳೆ ಮಾತ್ರ ತುಂಬಾ ಇದ್ದಾವೆ ಇಲ್ಲಿ. ಹೂ ನೋಡಿ ಎಷ್ಟು ಚೆನ್ನಾಗಿ ಆಗಿದ್ದಾವೆ, ಬಿಳಿ ಹೂ, ಸುಗಂಧಿ ಹೂ. ಎರಡು ಆಲೂಗಡ್ಡೆನ ಈ ಥರ ದೊಡ್ಡ ದೊಡ್ಡ ಪೀಸ್ಗಳನ್ನಾಗಿ ಕಟ್ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ಈ ಥರ ನೀರಿಗೆ ಹಾಕಿದ್ದೆ ಸ್ನೇಹಿತರೆ, ಯಾಕಂದರೆ ಕಪ್ಪಕ್ಕಾವು ಇವು ಅಂಥೇಳಿ. ನಾ ಇನ್ನೊಂದು ಪಾತ್ರೆಗೆ ಹಾಕೋತೇನೆ ಇವೆಲ್ಲ. ಎಲ್ಲ ಇವನನ್ನು ಆಲೂಗಡ್ಡೆನ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ತೇನೆ ನೋಡಿ. ತುಂಬ ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ, ಒಂದು 50% ಅಷ್ಟು ಬೇಯಿಸ್ಕೊತೇನೆ, ಜಾಸ್ತಿ ಬೇಯಿಸಲ್ಲ ನಾನು.
ನೋಡಿ, ಈಗ 50% ಇದು ಬೆಂದಿದೆ ಸ್ನೇಹಿತರೆ. ಇದರದ್ದು ನೀರೆಲ್ಲ ಬಸಿತೇನೆ ನಾನೀಗ. ನೋಡಿ, ಎಲ್ಲ ನೀರು ಬಸ್ಕೊಂಡು ಇಲ್ಲಿ ಹಾಕಿದ್ದೇನೆ ನಾನು. ಇದಕ್ಕೆ 2 ಟೇಬಲ್ ಸ್ಪೂನು ಕಬಾಬ್ ಮಸಾಲೆ ಹಾಕ್ತಾಯಿದ್ದೀನಿ. ನಾವು ಕೂಡ ನಾನ್ ವೆಜ್ ತಿನ್ನಲ್ಲ ಸ್ನೇಹಿತರೆ, ವೆಜ್ ಕಬಾಬ್ ಮಸಾಲೆ ಹಾಕ್ತಾಯಿದ್ದೀನಿ 2 ಟೇಬಲ್ ಸ್ಪೂನಷ್ಟು. 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳಿ ನೀವು. ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆ ಮಸಾಲೆ, ಜೀರಿಗೆ ಪೌಡರ್ ಹಾಕ್ತಾ ಇದ್ದೀನಿ. ಕಬಾಬ್ ಪೌಡರಲ್ಲಿ ಉಪ್ಪಿರೋದ್ರಿಂದ ಜಾಸ್ತಿ ಉಪ್ಪು ಹಾಕ್ತಾ ಇಲ್ಲ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಬೈಂಡಿಂಗ್ಗೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ, ಒಂದು 4 ಟೇಬಲ್ ಸ್ಪೂನಷ್ಟು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು. ಸ್ವಲ್ಪ ಕೈಯಿಂದ ಮಾಡ್ಕೊಳ್ಳಿ, ಸುಡ್ತಿರುತ್ತೆ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ. ಮೊದಲಿಗೆ ಹಾಗೆ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಇದಕ್ಕೆ ನೀರು ಹಾಕಿ ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿ ಎತ್ತಿ ಇಟ್ಕೋತೀನಿ. ಈಗ ನೋಡಿ, ಇಲ್ಲಿ ಸ್ವಲ್ಪ ನೀರನ್ನು ಹಾಕೋತೇನೆ ಕೈಗೆ. ನೋಡಿ, ಇಲ್ಲಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗ್ಬೇಡಿ, 1.5-2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನಾನು ಅದನ್ನೇ ಹಾಕಿರೋದು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ತೇನೆ. ನೋಡಿ, ಈ ಥರ ಈಗ ಕಲಸಿ ಎತ್ತಿಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕಿಟ್ಟಿದೆ, ಎಣ್ಣೆ ಕಾದಿದೆ. ಇದನ್ನು ನಾವು ತುಂಬ ಹೊತ್ತು ಇಡಬಾರ್ದು ಕಬಾಬ್ ಮಾಡುವಾಗ. ಈಗ ಒಂದೊಂದೇ ಪೀಸ್ಗಳನ್ನು ಇದರೊಳಗಡೆ ಹಾಕ್ತಾ ಹೋಗ್ತೀನಿ. ನೋಡಿ, ಅಂಟಿರೋದಿಲ್ಲ, ಏನಾಗೋದಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತಾವೆ ಇವು. ನೋಡಿ, ಈ ಥರ ಒಂದೊಂದೇ ಪೀಸ್ಗಳನ್ನು ಹಾಕ್ತಾ ಹೋಗಿ. ನೋಡಿ, ಒಂದೆರಡು ನಿಮಿಷ ಆದಮೇಲೆ ತಿರುಗಿಸಿ ಹಾಕೊಳ್ಳೋಣ ಈ ಥರ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಅಂಟಿದ್ದು ಬಿಡುವುದಿಲ್ಲ. 2 ನಿಮಿಷ ಆದಮೇಲೆ ಎಲ್ಲವನ್ನು ಟರ್ನ್ ಮಾಡಿ ಹಾಕೊಳ್ಳಿ. ಮತ್ತೆ ಈಗ ಎರಡು ಸೈಡು ಚೆನ್ನಾಗಿ ಫ್ರೈ ಆಗಿದ್ದಾವೆ, ಸೌಂಡು ಕೇಳ್ತಿರ್ಬೋದು ನೋಡಿ ನಿಮಗೆ. ತಕ್ಕೊಂಡ್ಬಿಡ್ತೀನಿ ನಾನೀಗ ಇವನ್ನ, ಎಣ್ಣೆ ಬಸ್ಕೊಂಡು ಎಲ್ಲವನ್ನು ತಕ್ಕೊಂಡ್ಬಿಡ್ತೇನೆ. ನೋಡಿ, ಸೌಂಡ್ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಆಲೂಗಡ್ಡೆ ಕಬಾಬು ವೆಜ್ ಯಾರು ಚಿಕನ್ ತಿನ್ನಲ್ಲ ಅಂಥವರು ಈ ಥರ ನಾವು ಕಬಾಬ್ ಮಾಡ್ಕೊಂಡು ಅನ್ನದೊಟ್ಟಿಗೆ ತಿನ್ಬೋದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬಂದಿದೆ. ನೋಡಿ, ಇಲ್ಲಿ ಕಬಾಬು ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ತುಂಬ ಟೇಸ್ಟಾಗಿದೆ. ಅನ್ನದೊಟ್ಟಿಗೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಸೌಂಡ್ ನೋಡಿ ಹೇಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಈಗ ಸಾಯಂಕಾಲ 6:45 7 ಗಂಟೆ ಆಗ್ತಾ ಬಂದಿದೆ. ನಾನು ಇನ್ನೂ ಹೊರಗಡೆನೇ ಇದ್ದೀನಿ. ಸ್ವಲ್ಪ ಇಲ್ಲಿ ವಾಕ್ ಮಾಡಬೇಕಂತ ಬಂದೆ. ಅದಕ್ಕಾಗಿ ಸ್ನೇಹಿತರೆ, ಈಗ ನಾ ಇವತ್ತು ಆಲೂಗಡ್ಡೆ ಕಬಾಬ್ ಮಾಡಿದ್ನಿ. ಆಲೂಗಡ್ಡೆ ಕಬಾಬ್ ರೆಸಿಪಿ ಬರುತ್ತೆ. ಹಾಗಾಗಿ ಸೊ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಸೀರೆ ಕೂಡ ಯಾರಿಗೆಲ್ಲ ಬೇಕು ಅಂಥೇಳಿ ಮೆಸೇಜ್ ಹಾಕಿ. ನೋಡಿ ಇಲ್ಲಿ ಯಾವ ಥರ ಹುಲ್ಲು ಬಂದಿದೆ. ಇವತ್ತು ಇಲ್ಲಿ ಹಾದು ಆಚೆ ಕಡೆ ಹೋಗಬೇಕಿತ್ತು ನಾನು. ಈ ಕಡೆಯಿಂದ ಸುತ್ತ ಹಾಸಿ ಹೋಗಿದ್ರೆ ತುಂಬ ದೂರ ಆಗ್ತಿತ್ತು. ಯಾಕಂದರೆ ಸೀರೆ ತರಿಸ್ಲಿಕ್ಕೆ ನನಗೆ ಸ್ವಲ್ಪ ಅಮೌಂಟ್ ಬೇಕಿತ್ತು. ಒಬ್ಬರ ಹತ್ರ ಹೇಳಿದ್ದೀವಿ, ಅವರು ಅಲ್ಲಿಗೆ ಬಂದು ತೊಗೊಂಡು ಹೋಗಂತ ಹೇಳಿದರು. ಅದಕ್ಕಾಗಿ ಹೋಗಿದ್ದೆ. ಅವರು ಬಂದಿದ್ದೇನೆ ಬೇಗ ಬಾರಮ್ಮ ಅಂತ ಇದ್ದರು. ನಾನು ಈಚೆಯಿಂದ ಹಾದು ಸುತ್ತ ಹಾದು ಹೋಗ್ಬೇಕಾದ್ರೆ ಅರ್ಧ ಗಂಟೆ ಬೇಕು. ಇಲ್ಲೇ ಹಾದು ಹೋಗ್ಬೇಕಂಥೇಳಿ ಹೋದರೆ ಹುಲ್ಲಿತ್ತು ಸ್ನೇಹಿತರೆ, ತುಂಬ ಹುಲ್ಲಿತ್ತು. ಅದಕ್ಕಾಗಿ ಮತ್ತೆ ಬೇಡ ಅಂಥೇಳಿ ನಾನು ವಾಪಸ್ ಇದೇ ರೋಡಿಂದ ಹೋದೆ. ಓಡಿ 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 ಹೋದೆ, ಸಾಕಾಯಿತು. ಅದಕ್ಕಾಗಿ ಮತ್ತು ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಬರೀ ಮೋಡನೇ ಇದೆ, ಏನು ಬಿಸಿಲಿಲ್ಲ, ಸುಂಕ್ರು ಮಳೆ ಬರುತ್ತೆ. ಬಟ್ಟೆನೇ ಆರಿಲ್ಲ ನೋಡಿ ಇವತ್ತು. ಹಾಗೇ ಇದ್ದೀವಿ. ಸ್ವಲ್ಪ ವಾಕ್ ಮಾಡಬೇಕು ಅಂತ ಬಂದೆ. ಶ್ರೇಯಾ ಬಂದಿದ್ದಾಳೆ. ಬಂದು ಅವಳು ಏನೋ ಮಾಡ್ತಾಯಿದ್ದಾಳೆ, ದೇವ್ರಿಗೆ ದೀಪ ಹಚ್ಚೋದು. ನಾನು ಇನ್ನು ಹೋಗಿ ಒಂದು 4 ಪಾತ್ರೆ ಇದಾವೆ, ಪಾತ್ರೆ ತೊಳೆದು ಚಪಾತಿ ಪಲ್ಯ ಇದೆ ಮುಂಜಾನೆದು, ತೊಗರಿಬೇಳೆ ಪಲ್ಯ ಚಪಾತಿ ಕೂಡ ಇದೆ. ಯಜಮಾನ್ರು ಬಂದಮೇಲೆ ಸ್ವಲ್ಪ ಅನ್ನ ಅದು ಮಾಡಂದರೆ ಮಾಡ್ತೇನೆ ಅಲ್ವಾ. ಪ್ಲೀಸ್ ಯಾರಿಗಾದರೂ ಸೀರೆ ಬೇಕಾದರೆ ಮೆಸೇಜ್ ಹಾಕಿ, ನಂಬರ್ ಹಾಕಿರ್ತೀನಿ. ಒಂದು ವಿಡಿಯೋದಲ್ಲಿ ನಂಬರ್ ಇಲ್ಲ ಅಂದರೆ ಇನ್ನೊಂದು ವಿಡಿಯೋದಲ್ಲಿ ಆದರೂ ಇರುತ್ತೆ, ನೋಡಿಕೊಂಡು ಮೆಸೇಜ್ ಹಾಕಿ ಸ್ನೇಹಿತರೆ. ನೋಡಿ ಬಟ್ಟೆ ಕೂಡ ತೆಗ್ದಿಲ್ಲ ನಾನಿನ್ನು, ಬಟ್ಟೆ ಸ್ವಲ್ಪ ಕಾಣ್ತಾ ಇದೆ ನೋಡಿ. ಮೋಡ ಆಗಿದೆ, ಸಾಯಂಕಾಲ ಆಗಿದೆಯಲ್ಲ, ಸ್ವಲ್ಪ ವಾಕ್ ಮಾಡ್ಬೇಕಂತ ಬಂದೆ. ಅದಕ್ಕಾಗಿ ಸ್ನೇಹಿತರೆ, ಏನು ಗೊತ್ತಾ, ಒಂದು ದೊಡ್ಡ ವಿಚಾರ ನನಗೆ ತಲೆ ಕೆಟ್ಟೋಗ್ತಾ ಇದೆ. ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ಶಿಪ್ ಇರಬೇಕು, ಹೌದು, ಸಂಬಂಧಿಕರಲ್ಲಿ ಸಂಬಂಧಿಕರು ಇರಬೇಕು. ಏನು ಕೇಳ್ತಾರೆ ಗೊತ್ತುಂಟ ನಮಗೆ, ಸೀರೆ ತರಿಸಿದ್ದೀರಲ್ಲ, ನೀವು ಎಷ್ಟಕ್ಕೆ ತರಿಸಿರ್ತೀರಿ ಅಷ್ಟೇ ಕೊಡಬೇಕಂತೆ ಅವ್ರಿಗೆ ಸೀರೆಯನ್ನು. ಅವ್ರಿಗೆ ಕೇಳಿದ ತಕ್ಷಣ ಹೇಗೆ ಹೇಳ್ತಾರೆ ಗೊತ್ತಾ, ಸೀರೆ ನನಗೆ ನಗೆ ಬರ್ತಾಯಿತ್ತು. ಫೋನ್ ಮಾಡ್ತಾರೆ, ಏಯ್ ನಿನಗೆ ಎಷ್ಟು ಸಿಕ್ಕಿದೆ ಅಷ್ಟೇ ಕೊಡೆ ಪ್ರೇಮ ನನಗೆ ಸೀರೆ ಅಂತಾರೆ. ಅಲ್ಲ, ಅದು ಹೇಗೆ ಕೊಡೋಕ್ಕಾಗತ್ತೆ ರೀ? ನಾನು ಜಾಸ್ತಿ ಇದನ್ನು ಮಾಡಿ ಹೇಳ್ತಾ ಇಲ್ಲ, ಇದು ಯಾರೂ ಹೇಳೋದಿಲ್ಲ ವಿಡಿಯೋದಲ್ಲಿ. ನನಗೆ 2-3 ದಿನದಿಂದ ಅದು ಫೋನ್ ಬರ್ತಾಯಿದೆ, ತುಂಬಾ ನಗ್ತಾ ಇದ್ದೀನಿ ನಾನಂತೂ ಅವರಿಂದಾದ್ರೂ. ಅಲ್ವೇ ನಿಮ್ಮ ಸಂಬಂಧಿಕರಲ್ವ ನಾವು, ಆ ಥರ ಸೀರೆ ಕೊಡಲಿಕ್ಕಾಗೋದಿಲ್ಲ ಇಷ್ಟು ಕಮ್ಮಿಗೆ? ಏ ನೀ ಎಷ್ಟಕ್ಕೆ ತಂದೆ ಅಷ್ಟಕ್ಕೆ ಸೀರೆ ಕೊಡು, ನೀನು ತಂದದ ರೇಟಿಗೆ ಅಂತಾರೆ. ಎಂತ ಹೇಳ್ಬೇಕು ಹೇಳಿ. ಮತ್ತು ಫ್ರೆಂಡ್ಸ್ ಕಾಲ್ ಮಾಡ್ತಾರೆ, ಏ ನಾನೇನು ಫ್ರೆಂಡ್ಸ್ ಅಲ್ವೇನೆ, ಕಮ್ಮಿ ರೇಟಿಗೆ ಕೊಡು ಸೀರೆ. ಅಲ್ಲ ಹೇಗೆ ಆಗುತ್ತೆ, ನಾವು ದುಡ್ಕೊಂಡು ತಿನ್ನೋರಲ್ಲ, ಎಂತ ಮಾಡೋದು ನೋಡಿ. ಇಂಥ ಸಂಬಂಧಿಕರು ಇಂಥ ಫ್ರೆಂಡ್ಸು ಇದ್ದರೆ ಹೇಗೆ? ನನಗೆ ಎಂತ ಹೇಳ್ಬೇಕು ಅನ್ನೋದೇ ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ, ಗೊತ್ತಿಲ್ಲ ಅಲ್ಲ, ಗೊತ್ತಾಗ್ತಾ ಇಲ್ಲ. ನಾನಂದೆ ನೋಡಿ, ಜಾಸ್ತಿ ನಾನು ಇದನ್ನು ಮಾಡಿಲ್ಲ, ಬೇಕಾದರೆ ತೊಗೊಳ್ಳಿ, ಬ್ಯಾಡಾದ್ರೆ ಬಿಡಿ. ಅದೇ ಅಂಗಡಿಗೆ ಹೋಗಿ ಅವರು ತಂದರೆ ಅಲ್ಲಿ ಹೇಳಿದಷ್ಟು, ಅಲ್ಲಿ ಅಂಗಡಿಯಲ್ಲಿ ಎಷ್ಟು ರೇಟ್ ಹೇಳ್ತಾರೋ ಅಷ್ಟು ಕೊಟ್ಟು ಬಾಯಿ ಮುಚ್ಕೊಂಡು ತೊಗೊಂಬರ್ತೀರಿ ಅಲ್ವಾ? ಯಾಕೆ ಈ ಥರ ಅಂದರೆ, ನಾವು ಮನೆಯಲ್ಲಿ ತಂದು ಮಾರ್ತಿರ್ತೀವಿ ಅಂದರೆ ನಾವು ದುಡ್ಡು ಕೊಟ್ಟಿರ್ತೀವಿ, ಅವಕ್ಕೂ ಅಂಗಡಿಯವ್ರು ಮಾತ್ರ ದುಡ್ಡು ಕೊಟ್ಟಿರಲ್ಲ ಸೀರೆಗಳಿಗೆ, ನಾವು ದುಡ್ಡು ಕೊಟ್ಟಿರ್ತೀವಿ. ನೀವು ಕೇಳೋ ರೀತಿನಾ ಇದು? ಎಂಥ ಜನಗಳು ಹೇಳಿ, ಒಂದು ವಿಚಿತ್ರ ಅನ್ನಿಸ್ತಾ ಇದೆ ನನಗೂ ಕೂಡ ಇದು. ಅಲ್ಲ ಎಷ್ಟೇ ಮತ್ತು ಎಂತ ಗೊತ್ತುಂಟ ಹೇಳ್ತಾರೆ, ಏ ನಿನ್ನ ಹತ್ರ ಸೀರೆ ತೊಗೊಂಡ್ರೆ ನಿನಗೆ ಲಾಭ ಆಗುತ್ತೆ ಅಂತೆ. ಇಂಥ ಜನಗಳು ಇರ್ತಾರ ಒಂದು ಆ ಥರ ಇದ್ದಾರೆ ನೋಡಿ ಜನ ಈಗ. ಅವ್ರ ಹೆಸರು ಕೂಡ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದಾರಂತೆ, ನನಗೂ ಹೇಳ್ತಾ ಇದ್ದಾರಂತೆ. ಒಂಥರ ಎಂತ ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ ಅವರಿಂದಾಗಿ. ಯಾವುದಾದ್ರೂ ಆದೀತಂತಂದರೆ ಇಂಥ ಜನ ನೋಡಿ ನನಗೆ ಅವಾಗ ಅವ್ರು ಮಾತಾಡುವಾಗ ಏನು ಹೇಳಬೇಕು ಗೊತ್ತೇ ಆಗ್ತಿರಲಿಲ್ಲ. ನಾನು ಹೇಳಿದೆ, ನಿಮಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲ ಅಂದರೆ ಇಲ್ಲ, ನಾನೇನು ಇದನ್ನು ಮಾಡಲ್ಲ ಒತ್ತಾಯ ಅಲ್ವ ಸ್ನೇಹಿತರೆ. ಅವ್ರಿಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬಿಡಲಿ. ನಾನು ಜಾಸ್ತಿ ಒತ್ತಾಯ ಮಾಡೋದಕ್ಕೆ ಹೋಗಲ್ಲ ಯಾರಿಗೂ. ನಾನು ಬಿಸ್ನೆಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೇನೆ. ಹಾಗಾಗಿ ಮತ್ತು ಹೇಳ್ತಾ ಇದ್ದಾರೆ. ಈಗ ಇನ್ನೊಂದೇನು ಗೊತ್ತಾ, ಎಲ್ಲರಲ್ಲಿ ಹೊಟ್ಟೆ ಕಿಚ್ಚು. ನಾನು ಯೂಟ್ಯೂಬ್ ಮಾಡಬೇಕಾದ್ರೂ ಯಾರನ್ನು ಕೇಳಿ ಮಾಡಲಿಲ್ಲ. ನಾನು ಕೇಳಿರೋದು ನನ್ನ ಮಗನ, ನನ್ನ ಮಗಳನ್ನ, ನನ್ನ ಗಂಡ, 3 ಜನರನ್ನ ಕೇಳಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸೀರೆ ಬಿಸ್ನೆಸ್ ಮಾಡಬೇಕಾದ್ರೆ 2 ಜನನ ಕೇಳಿದೆ. 2 ಜನ ಯಾರು ಅಂದರೆ, ಮೊದಲಿಗೆ ಕೇಳಿದ್ದು ನನ್ನ ಮಗಳನ್ನು, ಸೆಕೆಂಡ್ ಕೇಳಿದ್ದು ನನ್ನ ಗಂಡನ.
ನನ್ನ ಮಗನ ಕೇಳಲಿಲ್ಲ, ಯಾಕಂದರೆ ಅವ್ನು ಹಾಸ್ಟೆಲಲ್ಲಿದ್ದ, ಅವನಿಗೆ ಗೊತ್ತಿಲ್ಲ, ಸಾರಿ. ಯಾಕೆಂದರೆ ಅವನು ಹೋದ ನಂತರ ನಾನು ಡಿಸೈಡ್ ಮಾಡಿದ್ದು. ಅವನು ಗಣಚೌತಿಗೆ ಬಂದಿದ್ದ, ಅವ್ನು ಹೋದ ನಂತರ ನಾನು ಇದನ್ನು ಕೇಳಿದೆ ನಮ್ಮ ಮನೆಯವರಿಗೆ, ಕೇಳಿ ಡಿಸೈಡ್ ಮಾಡಿದ್ದು. ನೋಡಿ ಪಕ್ಷಿಗಳು ಎಷ್ಟು ಹಾರಾಡ್ತಾ ಇದೆ ಸಾಯಂಕಾಲ. ಕಾಗೆಗಳ ಹದ್ದ ಇವು, ಹದ್ದು ನೋಡಿ ಎಷ್ಟೊಂದು ಹಾರಾಡ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ನಾನು ಏನೇ ಮಾಡ್ಬೇಕಾದ್ರೆ ನನ್ನ ಮಗಳನ್ನ ಕೇಳ್ತೇನೆ, ನನ್ನ ಮಗನ ಕೇಳ್ತೇನೆ, ನನ್ನ ಗಂಡನ ಕೇಳ್ತೇನೆ. ಕೇಳಿ ನಾನು ಮಾಡ್ತೇನೆ ಯಾವುದೇ ಕೆಲಸ ಆದರೂ ಅಷ್ಟೇ. ನಮ್ಮ ಯಜಮಾನ್ರು ಕೂಡ ಹಾಗೆ, ಎಲ್ಲಿಗಾದರೂ ಹೋಗ್ಬೇಕಾದ್ರೂ ನಮಗೆಲ್ಲ ಹೇಳೇ ಹೋಗ್ತಾರೆ. ಮತ್ತು ಏನಾದರೂ ಮಾಡ್ಬೇಕಾದ್ರೆ ನಮ್ಗೆ ಹೇಳೇ ಮಾಡ್ತಾರೆ. ಅವ್ರು ಹೇಳ್ತಾರೆ, ಈಗ ಸೀರೆ ಬಿಸ್ನೆಸ್ ಮಾಡ್ಲಿಕ್ಕತ್ತೀವಲ್ಲ, ಇನ್ನೂ ಹೊಟ್ಟೆ ಕಿಚ್ಚು ಸಂಬಂಧಿಕರಿಗೆ. ನಮ್ಮ ಮನೆ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ನಾ ಯಾವ ವಿಡಿಯೋದಲ್ಲಿ ಯಾವತ್ತೂ ಯಾರಿಗೇನು ಮಾತಾಡಿಲ್ಲ, ಮಾತಾಡ್ಲಿಕ್ಕೂ ಹೋಗಲ್ಲ. ನಂದಂತೂ ನನ್ನ ಕೆಲಸ ಆಯಿತು ಅಷ್ಟೇ ಇರ್ತೇನೆ ನಾನು. ಮತ್ತೆ ಕೇಳ್ತಾರೆ, ಯಾವಾಗಲೂ ನೀನು ಸೀರೆ ಉಡಲ್ಲ, ಡ್ರೆಸ್ ಹಾಕ್ಕೊಳ್ಳಲ್ಲ, ನೈಟಿ ಮೇಲೆ ಇರ್ತೀಯಲ್ಲ. ಹೌದು ಸ್ನೇಹಿತರೆ, ನೀವು ಅರ್ಥ ಮಾಡ್ಕೋತೀರಿ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲರದು ಒಂದೇ ಥರ ಪರಿಸ್ಥಿತಿ ಇರಲ್ಲ, ಎಲ್ಲರದು ಬೇರೆ ಬೇರೆ ಇರುತ್ತೆ. ಅವ್ರವ್ರ ಪರಿಸ್ಥಿತಿ ಅವ್ರವ್ರಿಗೆ ಗೊತ್ತಿರುತ್ತೆ. ನೀವು ನಾನು ವೆರೈಟಿ ವೆರೈಟಿ ಬಟ್ಟೆ ಹಾಕ್ಕೋಬೇಕಂದ್ರೆ ನನಗೆ ಸಪೋರ್ಟ್ ಮಾಡಿ. ನೀವು ವಿಡಿಯೋ ನೋಡಿ ಯೂಟ್ಯೂಬಿಂದ ನನಗೂ ಫುಲ್ ಅಮೌಂಟ್ ಬರಲಿ, ನಾನು ವೆರೈಟಿ ವೆರೈಟಿ ಬಟ್ಟೆ ಹಾಕ್ಕೋತೀನಿ. ಅರ್ಥ ಆಯಿತು ಅಂತ ಅನ್ಕೋತೇನೆ, ಚಿಕ್ಕದಾಗಿ ಹೇಳಿದ್ದೀನಿ. ಯಾಕಂದರೆ ನಮಗೆಲ್ಲ ಒಳ್ಳೊಳ್ಳೆ ಬಟ್ಟೆ ತಂದು ಹಾಕ್ಕೊಳ್ಳೋಷ್ಟು ಇದು ಇಲ್ಲ. ಇದೇ ಥರ ನೋಡಿರ್ಬೋದು, ನಾನು 3 ವರ್ಷದಿಂದ ಯಾರು ಲಾಗ್ ನೋಡ್ತಾಯಿದ್ದೀರಿ ಗೊತ್ತಾಗುತ್ತೆ ಅಲ್ವಾ. ಅದಕ್ಕಾಗಿ ಯಾರ ಬಗ್ಗೆಯೂ ಯಾರೂ ಏನೂ ಮಾತಾಡಬಾರ್ದು, ಯಾಕಂದರೆ ಅವ್ರ ಪರಿಸ್ಥಿತಿ ಅವರಿಗೆ ಗೊತ್ತಿರುತ್ತೆ. ಅವರೇನು ಬಟ್ಟೆ ಇಲ್ಲದೆ ಇರುವುದಿಲ್ಲಲ್ಲ, ಯಾವುದಾದ್ರೂ ಒಂದು ಹಾಕಿರ್ತಾರೆ ಅಷ್ಟೇ. ಬೇಡ ಸ್ನೇಹಿತರೆ, ಅದೆಲ್ಲ ಮಾತಾಡಿದರೆ ನಮ್ಮ ಮನೆಯವರು ಬೈತಾರೆ, ಅಂಥದ್ದೆಲ್ಲ ಮಾತಾಡ್ಲಿಕ್ಕೆ ಹೋಗ್ಬಿಡೋದು. ಇವು ಎಷ್ಟು ಬಂದು ನೋಡಿ, ಹದ್ದು ತುಂಬ ಬಂದು ಈಗ. ಓ ಸಿಕ್ಕಾಪಟ್ಟೆ ಆ ಕಡೆ ಎಲ್ಲ ಹೋಗ್ತಾ ಇದ್ದಾವೆ ನೋಡಿ, ಎಷ್ಟೊಂದು ಬಂದಿದ್ದಾವೆ. ಸಾಯಂಕಾಲ ಇಷ್ಟು ದಿನ ಬಂದಿದ್ದಿಲ್ಲ, ಮುಂಚೆ ಬರ್ತಿದ್ದು. ಮೋಡ್ ನೋಡಿ ಎಷ್ಟಾಗಿದೆ. ಓ ಇಷ್ಟು ದಿನ ಇದ್ದಿದ್ದಿಲ್ಲ, ಈಗ ಬರ್ತಾ ಇದ್ದಾವೆ. ಸ್ನೇಹಿತರೆ, ಯಾರಿಗೂ ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಬೇಜಾರಾಗುತ್ತೆ ಒಂದೊಂದು ಸತಿ. ನಾವು ಈಗ ನಿಮಗೆ ನಗ್ನಗ್ತಾ ಹೇಳಿದೆ ನಾನು, ಆದರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇಲ್ಲ ಅಂತಲ್ಲ, ಒಳಗಡೆ ಇರುತ್ತೆ ನಮಗೆ ಬೇಜಾರದು. ಆದರೂ ನಾವು ತೋರಿಸ್ಕೊಳಕ್ಕಾಗಲ್ಲ. ತೋರಿಸ್ಕೊಳಕ್ಕಾದರೆ ಎಂತ ಹೇಳ್ತಾರೆ, ವ್ಯೂಸಿಗೋಸ್ಕರ ಮಾಡ್ತಾಳೆ. ಹಾಗಲ್ಲ, ಅದು ಇರಬೇಕು. ಆ ಥರ ಚುಚ್ಚಿ ಚುಚ್ಚಿ ಯಾರಿಗೂ ಮಾತಾಡ್ಲಿಕ್ಕೆ ಹೋಗಬೇಡಿ. ಅದೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು.
ಸೀರೆದು ಈ ಥರ ಇದೆ. ಇಷ್ಟ ಆದರೆ ತೊಗೊಳ್ಳಿ, ಇಷ್ಟ ಆಗಲಿಕ್ಕೆ ಬಿಡಿ. ನೋಡಿ, ನಾನಂತೂ ಜಾಸ್ತಿ ರೇಟಿನ ಏನು ತಂದಿಲ್ಲ, ಕಮ್ಮಿ ರೇಟಿನೂ ತಂದಿದ್ದೇನೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಅದಕ್ಕಾಗಿ ಯಾರಿಗೆ ಬೇಕಂತೇಳಿ ಕಮೆಂಟ್ ಮಾಡಿ. ನಂದು ಸೀರೆ ಎಷ್ಟು ಸೇಲಾಗಿದೆ ಅಂಥೇಳಿ ಮೆಸೇಜ್ ಕೂಡ ಹಾಕ್ತಾಯಿದ್ರು. ಸುಪ್ರಿಯ ಅವರು ಹಾಕಿದರು, ಮತ್ತು ಇನ್ನೊಬ್ಬರು ಕೂಡ ಹಾಕಿದರು, ಸೀರೆ ಎಷ್ಟು ಸೇಲಾಗಿದೆ ಅಕ್ಕ ಹೇಳಿ ಅಂಥೇಳಿ. ನನಗೆ ಆನ್ಲೈನಲ್ಲಿ ಸೀರೆ ಸೇಲಾಗಿದೆ, ನಾನು ವಿಡಿಯೋ ಮಾಡಿಲ್ಲ. ಮತ್ತು ಇಲ್ಲಿ ಒಂದೆರಡು ಹೋಗಿದೆ, ಇಲ್ಲ ಅಂತೆಲ್ಲ ಮಾಡಾಕತ್ತಿದ್ಮೇಲೆ ಒಂದು ನಾಲ್ಕು ಸೀರೆಗಳು ಸೇಲಾಗಿವೆ. ಆದರೆ ವಿಡಿಯೋನ ಮಾಡಲಿ, ಯಾಕಂದ್ರೆ ಅವ್ರು ಏನು ಮಾಡ್ತಾರೆ, ಇಲ್ಲಿ ಬಂದಿರ್ತಾರಲ್ಲ, ನಮ್ದು ವಿಡಿಯೋ ಮಾಡಿಬಿಡಮ್ಮ ಅಂತಾರೆ. ನನಗೆ ಸುಮ್ಮನೆ ಮತ್ತು ಅವ್ರು ಬೇಡ ಅನ್ನುವಾಗ ನಾವು ಮಾಡೋದ್ರೆ ಸರಿಯಾಗಲ್ಲ, ಅದಕ್ಕಾಗಿ ಬಿಟ್ಟಿದ್ದೇನೆ. ನಿಮ್ಗೆ ಯಾರಿಗಾದರೂ ಬೇಕಾದರೆ ಮೆಸೇಜ್ ಹಾಕಿ, ನಂಬರ್ ಕೊಟ್ಟಿದ್ದೇನೆ ಕೆಳಗಡೆ, ಮೆಸೇಜ್ ಹಾಕಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೂ ಬೇಜಾರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಅರ್ಥ ಮಾಡ್ಕೊಳ್ಳಿ. ಎಲ್ಲರ ಪರಿಸ್ಥಿತಿ ಒಂದೇ ಥರ ಇರಲ್ಲ. ನಾನು ನಿಮಗೆ ಚಿಕ್ಕದಾಗಿ ಚೊಕ್ಕದಾಗಿ ಸಿಂಪಲ್ಲಾಗಿ ಹೇಳಿದ್ದೀನಿ ಅಲ್ವಾ, ಅದಕ್ಕಾಗಿ ಪಾಪ ಯಾರನ್ನು ಯಾರಿಗೂ ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಹೋಲಿಸ್ಲಿಕ್ಕೆ ಹೋಗಬೇಡಿ. ಒಳ್ಳೊಳ್ಳೆ ಡ್ರೆಸ್ ಹಾಕ್ಕೊಂಡು ತಿರುಗಾಡಿದ್ರೂ ಇದು ಅಲ್ಲ, ನಾವೇನು ಹರಿದಿರೋಂಥ ಬಟ್ಟೆ ಹಾಕ್ಕೊಳ್ಳೋದಿಲ್ಲ. ಇದೇ ನೈಟಿ ಹಾಕ್ಕೋತೇನೆ. ಹರಿದಿರೋಂಥ ಬಟ್ಟೆ ನಮ್ಮ ಮನೆಯವ್ರು ಹಾಕ್ಲಿಕ್ಕೆ ನಮಗೆ ಬಿಡಲ್ಲ ಮೊದಲಿಗೆ. ಅದಕ್ಕಾಗಿ ನೋಡಿ, ಈಗ ಸ್ವಲ್ಪ ವಾಕ್ ಮಾಡ್ತೇನೆ. 7 ಗಂಟೆ ಮೇಲೆ ಆಯಿತು. ವಾಕ್ ಮಾಡಿ ಒಳಗೆ ಹೋಗ್ತೇನೆ. ನನಗೆ ಇದು ಬೆನ್ನು ಸಿಕ್ಕಾಪಟ್ಟೆ ನೋವಿದೆ, ಅದಕ್ಕಾಗಿ ವಾಕ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.